ಹಾಯ್ ಗಾಯ್ಸ್, ನಮಸ್ತೆ. ನಾನಿವತ್ತು ಈ ವಿಡಿಯೋನಲ್ಲಿ ನನ್ನ ಮಗನ ಬರ್ಡೇಗೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನಿವತ್ತು ಬ್ಲೇಡು, ಪೆನ್ನು ಮತ್ತು ಇಂಚ್ ಟೇಪ್ನ ಇಟ್ಕೊಂಡಿದ್ದೀನಿ. ಈ ಥರ ನನ್ನ ಮನೇಲಿ ಆಲ್ರೆಡಿ ಒಂದು waste cardboard sheet ಇತ್ತು, ಅದನ್ನು ಈ ಥರ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಪೆನ್ಸಿಲಲ್ಲಿ ಮಾರ್ಕ್ ಮಾಡಿ ಈ ಥರ ONE1 ಅಂತ ಕಟ್ ಮಾಡಬೇಕು. ಹಾಗಾಗಿ ನಾನು ಈ ಥರ ಮಾರ್ಕ್ ಮಾಡಿದ್ದೀನಿ. ಕಟ್ ಮಾಡಿ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ONE1 ಅನ್ನೋದು ನಂಗೆ ಇವಾಗ ರೆಡಿ ಆಯಿತು. ನೆಕ್ಸ್ಟು ನನಗೆ 1 ಅನ್ನೋ ಅಂಥ ನಂಬರ್ ಬೇಕಿತ್ತು, ಹಾಗಾಗಿ ಅದನ್ನು ಕೂಡ ಇದೇ ಥರ ಇಂಚ್ ಟೇಪಲ್ಲಿ ಮೆಜರ್ ಮಾಡಿ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿಟ್ಟಿದ್ದೀನಿ. ಇವಾಗ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಆವಾಗಲೇ ನೀವು ತೋರಿಸಿದ್ನಲ್ವ, ಬ್ಲೇಡು ಅಥವಾ ಚಾಕು ಯಾವುದಾದ್ರೂ ಸರಿ ಏನಿರುತ್ತೆ ಅದರಲ್ಲಿ ನೀವು ಕಟ್ ಮಾಡ್ಕೋಬೋದು. ಈ ಥರ ಅಂತೂ ಅರ್ಧ ಕಟ್ ಮಾಡಿದಾಗ ಈ ಥರ ಕಾಣಿಸ್ತಿದೆ ನೋಡಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಆದರೆ ನನಗೇನೋ ಒಂಥರ ಖುಷಿ, ಇದನ್ನು ನಾನೇ ಕೈಯಲ್ಲಿ ಮಾಡಿದಾಗ ನನಗೊಂಥರ ಖುಷಿ ಸಿಗುತ್ತೆ. ಹಾಗಾಗಿ ಇದನ್ನು ನಾನೇ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಆದಮೇಲೆ ನೋಡಿ 1 ಅನ್ನೋದು ಈ ಥರ ಕಾಣಿಸ್ತು. ಸೈಡಲ್ಲಿ ಸ್ವಲ್ಪ ಸ್ವಲ್ಪ waste ಬಿಟ್ಕೊಂಡಿರುತ್ತೆ, ಅದೆಲ್ಲ ಈ ಥರ ಕೈಯಲ್ಲಿ ತೆಗೆದು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಈಗ 1 ಅನ್ನೋದು ರೆಡಿ ಆಯಿತು. ಅದಾದಮೇಲೆ ನಾನು ಈ 1 ಅನ್ನೋದಕ್ಕೆ ನಾನು ಈ ಥರ ಥರ್ಮೋಕೋಲ್ ಬಾಲ್ಸ್ನ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಥರ್ಮೋಕೋಲ್ಸ್ ಬಾಲ್ಸ್ ಮನೇಲೇ ಇತ್ತು. ನಾನು ನೇಮ್ ರಿವೀಲ್ ಪ್ಲೇಟ್ ಮಾಡೋದಕ್ಕೆ ಅಂತ ತರಿಸಿಟ್ಟಿದ್ದೆ, ಅದೇ ಇತ್ತು. ಅದನ್ನು ನಾನಿವಾಗ 1 ಅನ್ನೋ ನಂಬರ್ಗೆ ಅಂಟಿಸ್ಕೋತಾ ಇದ್ದೀನಿ. ಇದು ನೋಡಿ, ನಾನು ಫೆವಿಕಾಲ್ ಬಾಟಲ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಶೇಕ್ ಮಾಡಿ ಈ ಥರ ಮಾಡ್ಕೊಂಡಿದ್ದೆ. ಈ ಥರ ಫೆವಿಕಾಲ್ನ ಮಿಕ್ಸ್ ಮಾಡಿ ಇಟ್ಕೊಂಡು ಅಂಟಿಸ್ತಿದ್ದೀನಿ. ಆದರೆ ಅದು ಪೂರ್ತಿ ಅಂಟ್ಕೊಂಡಿಲ್ಲ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದೊಂದೇ ಬಾಲ್ಸ್, ಥರ್ಮೋಕೋಲ್ ಬಾಲ್ಸ್ ತೊಗೊಂಡು ಫೆವಿಕಾಲ್ ವಾಟ್ರಲ್ಲಿ ಡಿಪ್ ಮಾಡಿ ಮಾಡಿ ಎಲ್ಲೆಲ್ಲಿ ಖಾಲಿ ಸ್ಪೇಸ್ ಇತ್ತು ನೋಡಿ ಅಲ್ಲೆಲ್ಲ ಈ ಥರ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈ ಥರ ಏನು ಅದು ಕಾಣಿಸ್ದೇ ಹೋಗೋ ಥರ ನಾವು ಹಾಕ್ಕೋಬೇಕು. ನೆಕ್ಸ್ಟು ONE1 ಅಂತ ಇತ್ತಲ್ವ, ಅದಕ್ಕೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನನ್ನ ಹತ್ರ ಮನೇಲೇ ಮಿಂಚಿತ್ತು, ಅದೆಲ್ಲ ಸುಮಾರು ವರ್ಷದಿಂದ ವೇಸ್ಟಾಗಿ ಬಿದ್ದಿತ್ತು, ಅದೆಲ್ಲನೂ ಇವತ್ತು ನಾನು ರೀಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ಅವತ್ತು ಫೆವಿಕಾಲ್ ವಾಟರ್ ಇತ್ತಲ್ವ, ಆ ವಾಟರನ್ನು ನಾನು ಪೇಂಟಿಂಗ್ ಬ್ರಷಲ್ಲಿ ಈ ಥರ ಸ್ಪ್ರೆಡ್ ಹಚ್ಚಿ ಬೆರಳಿ ಮಿಂಚು ಹಾಕಿ ಈ ಥರ ಬೆರಳಿಂದ ನಾನು ನಿಧಾನಕ್ಕೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆಚೆ ಎಲ್ಲ ಬೀಳ್ದಿರೋ ಥರ ಸ್ಪ್ರೆಡ್ ಮಾಡ್ಕೋಬೇಕು, ಸುಮ್ಮನೆ waste ಆಗುತ್ತೆ ಇಲ್ಲಾಂದರೆ. ಅದಾದಮೇಲೆ ನೋಡಿ, ನಾನು ನೀರು ಸ್ವಲ್ಪ ತೆಳುವಾಗಿತ್ತು, ಹಾಗಾಗಿ ಮತ್ತೆ ಅದಕ್ಕೆ ಸ್ವಲ್ಪ ಮೇಲ್ಗಡೆ ಫೆವಿಕಾಲ್ನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಈ ಥರ ಪೇಂಟಿಂಗ್ ಬ್ರಷಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಒಂದೇ ಸಲ ನಾವು ಪೂರ್ತಿ ಹಚ್ಬಿಟ್ರೆ ಅದು ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಫೆವಿಕಾಲ್ ವಾಟರ್ನ ಹಚ್ಕೊಂಡು ನಾವು ಅದ್ರ ಮೇಲೆ ಮಿಂಚು ಹಾಕೋಬೇಕು. ನಾನು ಮತ್ತೆ ಮತ್ತೆ ಅದನ್ನು ಡ್ರ್ಯಾಗ್ ಮಾಡ್ತಾಯಿದ್ದೀನಿ, because ಅದು ಒಂದೇ ಕಡೆ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಲಿ ಏನೋ ರೀಸನ್ಗೆ ನಾನು ಮತ್ತೆ ಮತ್ತೆ ಈ ಥರ ಡ್ರ್ಯಾಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪವಾಗಿದೆ, ಈ ಥರ ಕಾಣಿಸ್ತಾ ಇದೆ ನೋಡಿ.
ನೋಡಿ, ಓ ರೆಡಿ ಆಯಿತು, ಎನ್ ರೆಡಿ ಆಯಿತು. ಇವಾಗ ಇ ನೋಡಿ, ಫೈನಲಿ ಈ ಥರ ONE 1 ಅನ್ನೋದು ಈ ಥರ ರೆಡಿಯಾಗಿದೆ. ಈ ಥರ ಕಾಣಿಸ್ತಾ ಇದೆ. ನೀವು ಬೇಕಿದ್ದರೆ ನಿಮ್ಮ ಮನೇಲಿ ಇದೆಲ್ಲ ಥಿಂಗ್ಸ್ ಇದೆ ಅನ್ನೋದಾದರೆ ಈ ಥರ ನೀವು ಕೂಡ ಮಾಡ್ಕೋಬೋದು. ನೆಕ್ಸ್ಟು ನನ್ನ ಹತ್ರ ಈ ಥರ ವೇಸ್ಟ್ ಶೀಟ್ಸ್ ಇತ್ತು. ನನಗೆ ಇದಕ್ಕೆ ಹ್ಯಾಪಿ ಬರ್ಡೇ ಪುನರ್ವ ಅನ್ನೋದನ್ನು ನಾನು ಬರ್ಕೋಬೇಕಿತ್ತು. ಹಾಗಾಗಿ ಇದ್ರ ಮೇಲೆ ನಾನು ಪೆನ್ಸಿಲಲ್ಲಿ ಬರ್ಕೋತಾ ಇದ್ದೀನಿ. ಬರ್ಕೊಂಡಿದ್ದನ್ನು ನಾನು ಮತ್ತೆ ಕಟ್ ಮಾಡ್ಕೋತೀನಿ ಕಟ್ಟರಿಂದ. ನೋಡಿ, ಬರ್ಡೇ ಡೇ ನೋಡಿ, ಡಿ ಅನ್ನೋದು ಯಾಕೋ ಸರಿ ಬರಲಿಲ್ಲ ಅಂತ ನನಗೆ ಅನ್ನಿಸ್ತು. ಅದನ್ನು ಮತ್ತೆ ನಾನು ಚೇಂಜ್ ಮಾಡ್ಕೋತೀನಿ. ಪುನರ್ವ ಹ್ಯಾಪಿ ಬರ್ಡೇ ಅನ್ನೋದನ್ನು ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬ್ಲೂ ಕಲರ್ ಪೇಂಟನ್ನು ಹಚ್ಚಿದ್ದೀನಿ. ಪುನರ್ವ ಅನ್ನೋ ನೇಮಿಗೆ ಗೋಲ್ಡನ್ ಕಲರ್ ಪೇಂಟ್ನ ಹಚ್ಚಿದ್ದೀನಿ. ಅದು ಹಾಕ್ಕೊಂಡು ಲೈಫ್ ಫೈನಲಿ ಅದು ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಈ ಥರ ಹಚ್ಕೊಂಡಿದ್ದೀನಿ. ನೆಕ್ಸ್ಟ್ ನನಗೆ ಇದಕ್ಕೊಂದು ಔಟ್ಲೈನ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನ ತೊಗೊಂಡು ನಾನು ಈ ಥರ ಔಟ್ಲೈನ್ನ ಕೊಟ್ಕೋತಾ ಇದ್ದೀನಿ. ನಿಮ್ಮ ಇಷ್ಟ, ನೀವು ಯಾವ ಕಲರಲ್ಲಾದರೂ ಕೊಟ್ಕೊಬೋದು. ಕಲರ್ ಕಾಂಬಿನೇಷನ್ನ ನೋಡಿ. ನೀವು ಇದೇ ಫಾಂಟಲ್ಲಿ ಕಟ್ ಮಾಡಬೇಕು ಅಂತಲೂ ಏನಿಲ್ಲ. ನಿಮಗೆ ಫಾಂಟ್ಸ್ ಎಲ್ಲ ಚೆನ್ನಾಗಿ ಕಟ್ ಮಾಡೋಕ್ಕೆ ಬರುತ್ತೆ, ಬೇರೆ ಬೇರೆ ಫಾಂಟ್ಸ್ ಎಲ್ಲ ಬರೆಯೋಕ್ಕೆ ಬರುತ್ತೆ ಅನ್ನೋದಾದರೆ ನಿಮ್ಗೆ ಯಾವ ಥರ ಬೇಕೋ ಆ ಫಾಂಟಲ್ಲಿ ಕಟ್ ಮಾಡ್ಕೊಬೋದು. ನನಗೆ ಈ ಥರ ಬಂತು, ಹಾಗಾಗಿ ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಕ್ರಿಯೇಟಿವಿಟಿ ನೋಡಿ ಈ ಥರ. ಇದೆಲ್ಲ ನಾನು ಹೇಗೆ ಅಟ್ಯಾಚ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you.